ಕ್ಲೈಮ್ಯಾಕ್ಸ್ ಸಾಂಗ್ ಇದು. ಇವ್ರನ್ನ ಆರ್ಟಿಸ್ಟ್ನ ಚೆನ್ನೈಯಿಂದ ಕರ್ಕೊ ಬಂದಿದ್ದೀವಿ. ಅಂತೋನಿ ರಾಜು ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿರೋ ಆರ್ಟಿಸ್ಟ್ ಇವರು. ಸೊ ಇವ್ರು ಚೆನ್ನೈಗೆ ಹೋಗಿ ಮೀಟ್ ಮಾಡಿ ಇವ್ರ ಡೇಟ್ಸ್ ತೊಗೊಂಡು ಬಂದು ಸಾಂಗ್ ಮಾಡ್ತಾ ಇದ್ದೀವಿ, ಐಟಮ್ ಸಾಂಗು. ಇದು ಶೆಡ್ಡಿಗೆ ಹೋಗೋಣ ಬಾ ಕುಂಟೆ ಬಿಲ್ಲೆ ಆಡೋಣ ಅಂತೇಳಿ ಸಾಂಗ್ ಇದು. ಸೊ ಇದು ಜನ ತುಂಬ ಎಂಜಾಯ್ ಮಾಡ್ತಾ ಇದ್ರು ಪಬ್ಲಿಕ್ಕು. ಸೊ ಈ ಸಾಂಗ್ನ ನಾನೇ ಬರ್ದಿರೋದು. ಸೊ ಬರ್ದು ನಾನೇ ಇದು ಸಾಂಗ್ನ ರೆಡಿ ಮಾಡಿರೋದು. ಸೊ ಈ ಸಾಂಗಿಗೆ ಯಾರನ್ನ ಹಾಕ್ಬೇಕು ಅಂದಾಗ ಚೆನ್ನೈಲಿ ಹುಡುಕಾಟ ಮಾಡಿ ಕರ್ಕೊಂಡ್ಬಂದು ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ತೊಂಬತ್ತು ದಿನ ನೂರು ದಿನ ದಾಟ್ತಾ ಇದೆ ಶೂಟಿಂಗ್. ಇವಾಗ ಆಲ್ರೆಡಿ ತೊಂಬತ್ತೊಂದು ದಿನ ತೊಂಬತ್ತೆರಡು ದಿನ ನಡೀತಾ ಇದೆ ಈಗ ಸಾಂಗ್ ನಡೆದ್ರೆ. ಇನ್ನೂ ಒಂದು twenty five twenty five days schedule ಇದೆ. ಸೊ ಮುಗಿಸ್ಕೊಂಡ್ರೆ ಈಗ ದಸರಾಗೆ ಬರ್ಬೇಕಂತ ಪ್ಲಾನ್ ಮಾಡ್ತಾ ಇದೆ, ಹಾರ್ಡ್ ವರ್ಕ್ ನಡೀತಾ ಇದೆ. ಸೊ ದಸರಾಗೆ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಇದೆ. ನೋಡೋಣ, ದೇವ್ರ ಆಶೀರ್ವಾದ, ದೇವ್ರ ಅನುಗ್ರಹ. ಟ್ರೈ ಮಾಡ್ತಾ ಇದೆ ದಸರಾಗೆ ಬರೋಕೆ. ಇದು ಆಫ್ಟರ್ ಕ್ಲೈಮ್ಯಾಕ್ಸ್ ಸಾಂಗ್ ಇವಾಗ. Totally mass rowdyism cinema, action oriented cinema. So ದಸರಾಗೆ ಬರೋಕ್ಕೆ ಪ್ಲಾನ್ ಮಾಡ್ತೀವಿ. ಮ್ಯೂಸಿಕ್ ಟು ನೀವು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅದನ್ನ ನಿಮ್ಗೆ ಒಪ್ಸೋ ಜವಾಬ್ದಾರಿ ನಂದಿದೆ. ಥಿಯೇಟ್ರ್ ತೊಗೊಂಬರ್ತಾ ಇದೀನಿ ಸಿನಿಮಾನ. ಸೊ ನೋಡಿ ಎಂಜಾಯ್ ಮಾಡ್ತೀರಾ ಅನ್ನೋದು ನಂಬಿಕೆ ನನಗಿದೆ. ಸೊ ನೀವು ಏನು ಮೆಜೆಸ್ಟಿಕ್ ಟೂ ಅಂದ್ರೆ ನೀವೇನು ಅನ್ಕೊಳ್ತೀರಾ, ಆ ಮೆಜೆಸ್ಟಿಕ್ ಟೂ ನೀವು ನೋಡ್ಬೋದು ಥಿಯೇಟ್ರ್ ಒಳಗಡೆ.
ಓಕೆ, ಇದು ಕಾಂಟ್ರವರ್ಸಿ ಸಾಂಗ್ ಸರ್, ಶೆಡ್ಡಿಗೆ ಹೋಗೋಣ ಬಾ.
ಸರ್, ಇದು ಕಾಂಟ್ರವರ್ಸಿ ಸಾಂಗ್ ಅನ್ನೋದಕ್ಕೆ ನಾನು ಯಾರಿಗೂ ಮೈಂಡಲ್ಲಿ ಇಟ್ಕೊಂಡು ಸಾಂಗ್ ಮಾಡಿಲ್ಲ. ಸೊ ಇದು ಪಬ್ಲಿಕ್ಕು ಮೊಬೈಲಲ್ಲಿ ಮೇಕಿಂಗು ಇದನ್ನೆಲ್ಲ ನೋಡಿ ನೋಡಿ ಎಂಜಾಯ್ ಮಾಡೋದು ನೋಡಿ, ಇದು ಥಿಯೇಟ್ರಲ್ಲಿ ಮಾಡಿದ್ರೆ ಸಾಂಗ್ ಇನ್ನೂ ಜನ ಎಂಜಾಯ್ ಮಾಡ್ತಾರಲ್ಲ, ಯಾಕೆ ಮಾಡಬಾರ್ದು ಅಂತೇಳಿ ಲಿರಿಕ್ಸ್ ನಾನೇ ಬರ್ದಿರೋದು. ಯಾರು ಮ್ಯೂಸಿಕ್ ಡೈರೆಕ್ಟರ್ ಬರ್ದಿಲ್ಲ, ಯಾರೂ ಬರ್ದಿಲ್ಲ. ಸೊ ಇದು ಮಾಡ್ಬಿ ಈ ಸಾಂಗ್ ಬರ್ದ್ಬಿಟ್ಟು ನಾನು ಮ್ಯೂಸಿಕ್ ಡೈರೆಕ್ಟರ್ ಕೈಗೆ ತೊಗೊಂಡೋಗಿ ಕೊಟ್ರೆ, ನೋಡಿ ಸರ್ ಇದು ಐಟಮ್ ಸಾಂಗ್ ಮಾಡ್ರಿ ಹೆಂಗಿರುತ್ತೆ ಅಂತ, ಏ ಚೆನ್ನಾಗಿರುತ್ತೆ ಸರ್ ಮಾಡೋಣ ಇವಾಗ ಇದಿದೆ ಅಂತ ಹೇಳಿದ್ರು. ಸೊ ಅದು ಇಟ್ಕೊಂಡು ಬೇಸ್ ಇಟ್ಕೊಂಡು ಒಂದು ಸಾಂಗ್ ಪ್ಲೇ ಮಾಡ್ಕೊಂಡು ಇದನ್ನ ರೆಡಿ ಮಾಡಿ ಬಿಡ್ತಾ ಇದ್ದೀವಿ. ಸೊ ಥಿಯೇಟರ್ ಈಗ ದಸರಾಗ್ ಬರ್ತಾ ಇದ್ದೀವಿ. ಸೊ ಯಾರಿಗೇನು ಉದ್ದೇಶ ಇಟ್ಕೊಂಡು ಸಾಂಗ್ ಮಾಡಿರೋದಲ್ಲ ಇದು, ನಾವು ಯಾರಿಗೂ ಮನ್ಸಲ್ಲಿ ಇಟ್ಕೊಂಡು ಸಾಂಗ್ ಮಾಡಿಲ್ಲ ಇದು, ಮನ್ಸ್ ಪ್ರಿಯವಾಗಿ ಸಾಂಗ್ ಮಾಡಿರೋದು, ಜನ ಪಬ್ಲಿಕ್ ಮೈಂಡ್ ಇಟ್ಕೊಂಡು ಸಾಂಗ್ ಮಾಡಿರೋದು ಇದು ಅಷ್ಟೇ. ಇದು ಹೇಳಕ್ ನಾನು ಇಷ್ಟಪಡ್ತೀನಿ. ಈಗ ಆಲ್ರೆಡಿ ನೂರ್ ನೂರ್ ಮೂವತ್ತು ದಿನ ಶೂಟಿಂಗ್ ದಾಟ್ತಾ ಇದೆ. ನಂಗೆ ಪ್ರೊಡ್ಯೂಸರ್ ಎಲ್ಲಾ ತರ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಎಸ್ ಆನಂದಪ್ಪ ಅವ್ರಿಗೆ ನಂದು ಚಿರಋಣಿಯಾಗಿರ್ತೀನಿ ನಾನು ಅವ್ರಿಗೆ. ಸೊ ತುಂಬಾ ಇಪ್ಪತ್ತೈದು ವರ್ಷ ಇಂಡಸ್ಟ್ರಿ ಕಷ್ಟ ಬಿದ್ದಿದ್ದಕ್ಕೆ ಒಂದ್ ಒಳ್ಳೆ ನಿರ್ಮಾಪಕರು ಸಿಕ್ಕಿ ನಂಗೊಂದ್ ಒಳ್ಳೆ ಸಿನಿಮಾ ಮಾಡ್ಕೊಡ್ತಾ ಇದಾರೆ. ಅವ್ರಿಗೆ ಯಾವತ್ತೂ ನಾನು ಇಲ್ಲಿಂದ ಅವ್ರ ಕಾಲಿಗೆ ಆಶೀರ್ವಾದ ಬಿದ್ದು ಆಶೀರ್ವಾದ ತಗೊಂತೀನಿ. ಅವ್ರಿಗೆ ಯಾವತ್ತೂ ನಾನು ಚಿರುಣಿ ಚಿರಋಣಿಯಾಗಿರ್ತೀನಿ ನಾನು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗಾಗಲೇ ಮೆಜೆಸ್ಟಿಕ್ ಟು ಈಗಾಗಲೇ ಐದು ತಿಂಗಳಿಂದ ನಾವು ಪೂಜೆ ಮಾಡಿ ಈಗಾಗಲೇ ತೊಂಬತ್ತೊಂಬತ್ತೈದು ದಿನ ಶೂಟ್ ಆಗಿದೆ. ಚಿತ್ರದುರ್ಗ, ಬೆಂಗಳೂರಲ್ಲಿ ತೊಂಬತ್ತು ಪರ್ಸೆಂಟ್ ಆಗಿದೆ. ಮತ್ತು ನಮ್ಮ ಡೈರೆಕ್ಟ್ರು ಟೀಮ್ ಮೆಜೆಸ್ ಮೆಜೆಸ್ಟಿಕ್ ಟೂನ ಟೀಮ್ ಎಲ್ಲರೂ ಸೇರಿ ನಮ್ಮ ಕ್ಯಾಮ್ರಾಮೇನು ಮತ್ತು ಡೈರೆಕ್ಟರ್ ಆದ Ramu ಅವರು, ಇವ್ರು ಹೋಗಿ ಚೆನ್ನೈಗೆ ಹೋಗಿ ಐಟಮ್ ಡ್ಯಾನ್ಸರು ಅಜಿತ್ ಕುಮಾರ್ ಅವ್ರ ಜೊತೆಗೆಲ್ಲ ಮಾಡಿರೋಂಥ ಒಂದು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದಂಥ ಒಬ್ಬ ಡ್ಯಾನ್ಸರ್ನ ಮಾತಾಡ್ಬಿಟ್ಟು ಕರ್ಕೊಂಬಂದು ಇವತ್ತು ಡ್ಯಾನ್ಸ್ ಐಟಮ್ ಡ್ಯಾನ್ಸ್ ಇವತ್ತು ಮಾಡ್ತಾ ಇದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಮುಂದೆ ಇನ್ನೊಂದು ಸ್ವಲ್ಪ ದಿನದಲ್ಲೆಲ್ಲ ಮುಗಿಸಿ ದಸರಾಕ್ಕೆ ಈ ಸಿನಿಮಾ ಟ್ಯಾಕ್ಸಿ ಬರೋ ರೀತಿ ಮಾಡ್ತಾ ಇದ್ವಿ. Ramu ಅವರು ನಮ್ಮ ನಿರ್ದೇಶಕರು ಏನೇನು ಕೇಳಿದಾರೋ ಅದೆಲ್ಲ ಸವಲತ್ತು ನಾವು ಕೊಟ್ಟಿದ್ದೀವಿ. ಮುಂದೆ ಚೆನ್ನಾಗಿ ಮೂಡ್ ಬರುತ್ತೆ, ಅದ್ದೂರಿ ಸಿನಿಮಾ ಮಾಡ್ತಾ ಇದೀವಿ, ಚೆನ್ನಾಗಿ ಮೂಡ್ ಬರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಜನಗಳು ಚಿತ್ರಮಂದಿರಕ್ಕೆ ಬಂದು ನೋಡ್ಬಿಟ್ಟು ನಮ್ಮ ಎಲ್ಲಾ ಟೀಮ್ಗೂ ನನಗೂ ಆಶೀರ್ವದಿಸ್ರಿ ಅಂತೇಳಿ ಕೇಳ್ಕೊಳ್ತೀನಿ.
ಆ, ಎಲ್ರಿಗೂ ನಮಸ್ಕಾರ. ನಾನು ಸಂತು ಮಾತಾಡ್ತೀನಿ, ಕೊರಿಯೋಗ್ರಾಫರು. ಮೆಜೆಸ್ಟಿಕ್ ಟು ಸಿನಿಮಾ ಹೆಸರು. ಸೊ ಎಲ್ಲ ಹೊಸ ಪ್ರತಿಭೆಗಳು ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಇದಕ್ಕಿಂತ ಮುಂಚೆ ಒಂದು ಸಾಂಗ್ ಮಾಡಿದ್ದೆ, ಡುವೆಟ್ ಸಾಂಗು, ಚೆನ್ನಾಗಿತ್ತು, ಒಳ್ಳೆ ಮೆಲೋಡಿ ಸಾಂಗು. ಚಿತ್ರದುರ್ಗದಲ್ಲಿ ಹೋಗಿ ಶೂಟ್ ಮಾಡ್ಕೊಂಡ್ಬಂದ್ವಿ. ಸೊ ಇವತ್ತೊಂದು ಐಟಮ್ ಸಾಂಗ್ ಒಂದು ಮಾಡ್ತಾ ಇದೀವಿ. ಐಟಮ್ ಡ್ಯಾನ್ಸರ್ ನಮ್ಮ ಚೆನ್ನೈಯಿಂದ ಒಬ್ರು ಆ, ಬಂದಿದ್ದಾರೆ. ಸೊ ಡ್ಯಾನ್ಸರ್ಸು ಮತ್ತೆ ಸೆಟ್ ಎಲ್ಲ ನೀವು ನೋಡಿರ್ಬೋದು, ಮೇಕಿಂಗ್ ಎಲ್ಲ ತುಂಬಾ ಅದ್ಭುತವಾಗಿ ಬರ್ತಿದೆ, ಚೆನ್ನಾಗಿದೆ. ಒಂದೇ ಒಂದು ಒಳ್ಳೆ ವಾಮ್, ಬರೇ ವಾಮ್ ಕಲರ್ ಟೋನಲ್ಲಿ ಅಂತ ಒಂದು ಹೊಸ ಪ್ಯಾಟರ್ನ್ ಅಲ್ಲಿ ಮಾಡ್ತಾ ಇದೀವಿ. ಸೊ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಡಿ ಒ ಪಿ ಆಗಿರ್ಬೋದು, ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬಾ ಸಪೋರ್ಟಿಂಗ್ ಇದೆ. ಸೊ ನನ್ಗೊಂದು ಒಳ್ಳೆ ಆಪರ್ಚುನಿಟಿ ಸಿನಿಮಾದಲ್ಲಿ, ಯಾಕಂದ್ರೆ ಎಲ್ಲ ಎಲ್ಲ ಸಾಂಗು ನಾನೇ ಮಾಡ್ತಾ ಇದ್ದೀನಿ ಇದರಲ್ಲಿ. ತುಂಬಾ ಖುಷಿ ಆಗ್ತಿದೆ. ಆ, ಯಾಕಂದ್ರೆ ಈಗ ತುಂಬಾ ಸಿನಿಮಾದಲ್ಲಿ ಒಂದೇ ಅಂದ್ರೆ ಒಂದೇ ಒಂದೇ ಸಿನಿಮಾದಲ್ಲಿ ಒಂದೇ ಮಾಸ್ಟರ್ಗೆ ಎಲ್ಲ ಸಾಂಗ್ ಕೊಡಲ್ಲ. ಸೊ ಇವ್ರೇನೋ ಒಂದು ಧೈರ್ಯ ಮಾಡಿ ಕೊಟ್ಟಿದ್ದಾರೆ. ಸೊ ವಿಜುವಲಿ ಹಂಗೆ ಚೆನ್ನಾಗಿ ಬಂದಿದೆ. ಆ, ನಮ್ಮ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ನಾವು ಕೇಳಿದ ಕ್ಯಾಮ್ರಾ ಆಗಿರ್ಬೋದು, ಎಲ್ಲಾನು ಕೊಟ್ಟಿದ್ದಾರೆ. Thank you, thank you team Majestic two, thank you so much.
Okay, thank you sir.
Thank you sir.
ಕರೆಕ್ಟಾಗಿ.